ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ನಾಲ್ಕು ಐದು ಒಂದು ಐದು ನಾಲ್ಕು ಐದು ಮತ್ತು ಎಂಟು ಆರು ಒಂದು ಎಂಟು ಐದು ಸೊನ್ನೆ ಒಂದು ಸೊನ್ನೆ ನಾಲ್ಕು ಏಳು. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ಇವತ್ತು ಹುಕ್ಕೇರಿ ತಾಲೂಕಿನ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಬಂದಿದ್ದು, ಇವತ್ತು ತಾಲೂಕಿನ ಸುಲ್ತಾನ್ಪುರ್ ಗ್ರಾಮದ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ಗ್ರಾಮದ ಪ್ರಮುಖರು, ಕಾರ್ಯಕರ್ತರು ಸಭೆ ಮಾಡಿ ಕತ್ತಿ ಸಾಹುಕಾರರು ವಿದ್ಯುತ್ ಸಹಕಾರಿ ಸಂಘದ ಏಳ್ಗೆಗೆ ನೀಡಿದ ಕೊಡುಗೆ ಹಾಗೂ ಅದನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ದರ ಬಗ್ಗೆ ಮತದಾರರಿಗೆ ಮನವರಿಕೆ ಮಾಡಿಕೊಡಲಾಯಿತು. ಇವಾಗ ಕೆಲವರು ಬಣ್ಣ ಬಣ್ಣದ ಮಾತುಗಳನ್ನ ಹೇಳಿ ನಮ್ಮ ಕಿವಿಗೆ ಹೂ ಇಡಲು ಬರುತ್ತಿದ್ದು, ಅದಕ್ಕೆ ಕಿವಿಗೊಡದೆ ನಮ್ಮ ಗ್ರಾಮವು ಯಾವತ್ತೂ ಕತ್ತಿ ಸಾಹುಕಾರರಿಗೆ ಮತ್ತು ಮಾಜಿ ಸಚಿವರಾದ ಎ ಬಿ ಪಾಟೀಲ್ ಅವರಿಗೆ ನಾವು ಬೆಂಬಲವಾಗಿರುತ್ತೇವೆಂದು ಸಭೆಯಲ್ಲಿ ನಿರ್ಣಯ ತೆಗೆದುಕೊಂಡರು. ಈ ಹೊತ್ತು ಗ್ರಾಮದ ಸುಮಾರು ಏಳ್ನೂರು ಎಂಟುನೂರು ಕಾರ್ಯಕರ್ತರು ಸಭೆಯಲ್ಲಿ ಉಪಸ್ಥಿತರಿದ್ದರು. ವರದಿ PUBLIC NETWORK TV Karnataka. ನಾವು ನಿಮ್ಮೊಂದಿಗೆ, ನಮ್ಮ ನಡೆ ಪ್ರಜಾಪ್ರಭುತ್ವದ ಕಡೆ.
ಈಗ ಈಗ ಆಲ್ರೆಡಿ ನೀವೀಗ ಸಭೆ ಮಾಡಿದ್ರಲ್ಲ, ಇದರ ಉದ್ದೇಶ ಏನಿತ್ತು ಮತ್ತು ನಿಮ್ಮೊಳಗೆ ಏನು ಚರ್ಚೆ ಆಯಿತು, ನೀವು ಈ ಒಂದು ಸಭೆಯಿಂದ ಏನು ಸಂದೇಶ ಕೊಡಕ್ಕೆ ಬಯಸ್ತೀರಿ?
ಆ, ಇವತ್ತಿನ ದಿವಸ ಸುಲ್ತಾನ್ಪುರ ಗ್ರಾಮದ ಆ, ಇನ್ನೊಂದು ವಿಶೇಷ ಏನಪ್ಪ ಅಂತಂದ್ರೆ ರಾಮಲಿಂಗೇಶ್ವರ ದೇವಸ್ಥಾನದೊಳಗೆ ಸರ್ವಧರ್ಮ ಹಾಗೂ ಯಾವುದೇ ಜಾತಿ ಆ, ಭೇದ ಅನ್ನದೆ ಎಲ್ಲ ಜಾತಿಯವರು ಹಾಗೂ ಎಲ್ಲ ಧರ್ಮದವರು ಸೇರಿ ಇವತ್ತಿನ ದಿನ ಸಭೆಯಾಗಿದೆ. ಈ ಸಭೆಯಲ್ಲಿ ನಾವೆಲ್ಲ ಆ, ಗ್ರಾಮದ ಹಿರಿಯರು, ಯುವಕರು ಎಲ್ಲ ಸೇರಿ ನಿರ್ಣಯ ತೆಗೆದುಕೊಂಡದ್ದು ಏನಪ್ಪ ಅಂತಂದ್ರೆ, ಆ, ನಾವು ಮೊದಲಿಂದ ನಮ್ಮ ಗ್ರಾಮಕ್ಕೆ ಸಾಕಷ್ಟು ಅನುದಾನಗಳನ್ನು ಕಲ್ಪಿಸೋದ್ರ ಮೂಲಕ ನಮ್ಮ ಗ್ರಾಮವನ್ನ ತವರು ಮನೆ ಅಂತ ಸ ಪ್ರತಿ ಬಾರಿ ಹೇಳ್ತಕ್ಕಂಥ ರಮೇಶಣ್ಣ ಕತ್ತಿ ಅವರಿಗೆ ಹಾಗೂ ನಿಖಿಲಣ್ಣ ಕತ್ತಿ ಅವರಿಗೆ ನಾವು ಬೆಂಬಲವನ್ನ ಸೂಚಿಸ್ಬೇಕಂತ ಹೇಳಿ ಈ ಬರ್ತಕ್ಕಂಥ ಕೆ ಇ ಬಿ ಚುನಾವಣೆಯಲ್ಲಿ ನಾವೆಲ್ಲರೂ ಸಂಪೂರ್ಣ ಬೆಂಬಲ ಇದೆ. ನಮ್ಮ ಗ್ರಾಮದಿಂದ ಯಾವುದೇ ಒಂದು ಓಟು ಕೂಡ ಬೇರೆ ಕಡೆ ಹೋಗದಂಗೆ ನಾವೆಲ್ಲ ನೋಡ್ಕೋತೀವಿ ಅನ್ನುವಂಥ ಯುವಕರು ಕೂಡ ಎಲ್ಲರೂ ಕೂಡ ಸಂಕಲ್ಪ ಮಾಡಿದ್ದಾರೆ. ಅದ್ರ ಜೊತೆಗೆ ನಾವೆಲ್ಲ ಹಿರಿಯರು ಇವತ್ತಿನ ದಿನ ಮುಂದೆ ಬರುವಂತ ಚುನಾವಣೆಯಲ್ಲಿ ನಾವು ಯಾವುದೇ ಆ, ಒಂದು ವ್ಯತ್ಯಾಸ ಆಗದಂಗೆ ನಾವೆಲ್ಲ ನಡ್ಕೋಬೇಕಂತ ಹೇಳಿ ಇವತ್ತು ನಿರ್ಧಾರ ಮಾಡಿದೀವಿ. ಆ, ಈ ನಮ್ಮ ಎಲ್ಲಾ ಜನತೆ ಇವತ್ತು ಆ, ಯಾವುದೇ ಒಂದು ಬರೇ ಇವತ್ತು ಸಾಯಂಕಾಲ ಒಂದು ಸಂದೇಶ ನೀಡಿದ ವಾಟ್ಸಪ್ ಮೆಸೇಜ್ ಹಾಕಿದಕ್ಕೆ ಇವತ್ತಿನ ದಿನ ಏಳ್ನೂರಿಂದ ಎಂಟುನೂರು ಜನ ಸೇರಿ ಇವತ್ತು ಎಲ್ಲರೂ ಒಪ್ಪಿಗೆ ಸೂಚಿಸಿದ್ದಾರೆ. ನಾವು ಮುಂಬರೋದಿರ್ತಕ್ಕಂಥ ಈ ಚುನಾವಣೆಯನ್ನ ಬಹಳ ಆ, ವಿಜೃಂಭಣೆಯಿಂದ ಆ, ಸ- ಗೆಲುವನ್ನು ಕೂಡ ವಿಜೃಂಭಣೆಯಿಂದ ಆಚರಿಸಲಿಕ್ಕೆ ಇವತ್ತು ನಾವೆಲ್ಲರೂ ಸಂಕಲ್ಪ ತೊಟ್ಟಿದ್ದೀವಿ ಅಂತ ಒಂದು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ರಮೇಶಣ್ಣ ಕತ್ತಿ ಅವರಿಗೆ, ರಮೇಶಣ್ಣ ಕತ್ತಿ ಅವರಿಗೆ, ನಿಖಿಲಣ್ಣ ಕತ್ತಿ ಅವರಿಗೆ, ನಿಖಿಲಣ್ಣ ಕತ್ತಿ ಅವರಿಗೆ, ಎ ಬಿ ಪಾಟೀಲರಿಗೆ, ಎ ಬಿ ಪಾಟೀಲರಿಗೆ.
ಈಗ ತಾವೆಲ್ಲರೂ ಈಗ ಸುಲ್ತಾನ್ಪುರ ಗ್ರಾಮದ ಎಲ್ಲ ಹಿರಿಯರು ಮತ್ತೆಲ್ಲ ಯುವಕರು ಕೂಡ್ಕೊಂಡ ಒಂದು ಈಗ ಗ್ರಾಮದ ಪರವಾಗಿ ಕ ಸಾವ್ಕಾರ್ಗೊಂದು ಇದನ್ನು ಸೋಲಿಸ್ಬೇಕು ಸಭೆ ಮಾಡ್ರಿ. ಇದರ ಪರವಾಗಿ ನಿಮ್ಮೆಲ್ಲರ ಅಭಿಪ್ರಾಯ ಏನೇನು? ಒಬ್ಬೊಬ್ಬರಾಗಿ ನಿಮ್ಮ ಅಭಿಪ್ರಾಯ ಹೇಳ್ರಿ ನೀವು.
ಏನಿಲ್ಲ, ಇವತ್ತ ನಾ ಶ್ರೀಶೈಲ್ ಮಠಪತಿ ಸುಲ್ತಾನ್ಪುರ ಮಾತಾಡೋದು. ಇವತ್ತ ರಮೇಶಣ್ಣ ಕತ್ತಿಯವರ ಹಾಗೂ ಎ ಬಿ ಪಾಟೀಲ್ರ ಒಂದು ಸಹಕಾರಿ ರಂಗದ ವಿದ್ಯುತ್ ಸಹಕಾರಿ ಸಂಘದ ಎಲೆಕ್ಷನ್ ಬಂದೈತಿ. ಈ ಎಲೆಕ್ಷನ್ದ ಒಂದು ಪೂರ್ವಭಾವಿ ಸಭೆಯಾಗಿ ಇವತ್ತಿನ ಗ್ರಾಮಸ್ಥರೆಲ್ಲ ಕೂಡಿ ಒಂದು ಏಳ್ನೂರು ಜನ ಎಲ್ಲ ಗ್ರಾಮಸ್ಥರ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನದಾಗ ಕೂಡಿ ಒಂದು ಮೀಟಿಂಗ್ ಮಾಡಿದ್ವು. ಅವರ ಅನುಪಮ ಸ್ಥಿತಿಯಲ್ಲಿ ನಾವೆಲ್ಲ ಊರವರ ಬಹುಶಃ ಒಂದು ಎರಡು ಮೂರು ತಲೆಮಾರದಿಂದ ನಿಮ್ಮ ಕುಟುಂಬದ ಜೊತೆ ನಾವು ಅದೇವಿ. ಇನ್ನು ಮುಂದಾರು ಸಹಿತ ನಿಮ್ಮ ಕುಟುಂಬದ ಜೊತೆ ನಾವು ಇರ್ತೀವಿ. ಯಾವುದಕ್ಕೂ ಭಯ ಪಡುವಂತ ಅವಶ್ಯಕತೆ ಇಲ್ಲ. ನಮ್ಮ ಗ್ರಾಮದ ಜನ, ನಮ್ಮ ರಿಲೇಷನ್, ನಮ್ಮ ಪೌಣೇರ, ನಮ್ಮ ತಾಲೂಕಿನ ಎಲ್ಲ ಜನ ಕೂಡಿ ಒಂದು ಅತ್ಯಮೂಲ್ಯವಾದ ಒಂದು ಪ್ರಚಂಡ ಬಹುಮತದಿಂದ ನಿಮ್ಮನ್ನ ಆಯ್ಕೆ ಮಾಡಾಕ ಎಲ್ಲಾ ಜನ ಕೂಡಿ ಒಪ್ಪಿಗೆ ಸೂಚಿಸಿದರು. ಈ ಒಂದು ಒಪ್ಪಿಗೆಯಿಂದ ಬಹುಶಃ ನಮ್ಮ ಊರಾಗ ಬೇರೆ ಪಕ್ಷದವ್ರು ಬರುವಂತ ಅವಕಾಶ ಇಲ್ಲ ಅಂತ ನಾ ಅನ್ಕೊಂಡೇನಿ. ಅದ್ರ ಜೊತೆಗೆ ಅವ್ರಿಗೆ ಬೆಂಬಲಕ್ಕ ನಮ್ಮ ಊರ ಸದಾ ಸಿದ್ಧ ಐತಿ, ಮೊದಲಿಂದನೂ ಐತಿ, ಇನ್ನು ಮುಂದೂ ಸಹ ಇದೇ ರೀತಿ ಸಿದ್ಧ ಇರ್ತೈತಿ ಅಂತ ನಾ ಈ ಮೂಲಕ ಹೇಳಿಕೆ ಪಡ್ತಾ ಇದ್ದೀನಿ. ಯಾಕಂದ್ರ ನಮ್ಮ ಊರ ಮೇಲೆ ಅಂತ ಒಂದು ಕಾಳಜಿ ಐತಿ. ಆ ಕಾಳಜಿ ಉಳಿಸ್ಕೊಂಡು ಹೋಗೋ ಜವಾಬ್ದಾರಿ ನಮಗೆ ಐತಿ. ಯಾಕಂದ್ರ ಇವತ್ತಿನ ದಿವಸ ರಾಜಕೀಯ ಬಂದಾಗ ಆಸೆ ತೋರ್ಸವ್ರ, ಹೇಳವ್ರ, ಕೇಳವ್ರ, ನೂರ್ ಮಂದಿ ಬರ್ತಾರ, ನೂರ್ ಮಂದಿ ಹೋಗ್ತಾವ. ಕರೆನ ನಮ್ಮ ಜೀವನ ಪರ್ಯಂತ ಯಾರಾಗಿದಾರಲ್ಲ, ಇನ್ನು ಮುಂದೆ ನಮ್ಮ ಜೀವನ ಪರ್ಯಂತ ಯಾರು ಆಗಾವಲ್ಲ, ಅಂತವ್ರಿಂದ ನಾವ್ ಇದ್ವಿ ಅಂದ್ರ ನಮಗಾತು, ನಮ್ಮ ಮಕ್ಕಳಿಗಾತು ಒಂದು ಭವಿಷ್ಯ ಇರ್ತೈತಿ, ಒಂದು ಸಂಸ್ಕಾರ ಜೀವನ ಉಳಿತೈತಿ. ಅದಕ್ಕಿಂತ ನಾವ್ ಏನ್ ಇವತ್ತು ಸಣ್ಣ ತಪ್ಪು ಹಾಕಿ ಬಿಡ್ತೀವಿ ಅಂದ್ರ ನಮ್ಮ ತಿಂಡಿ ನೂರ ಎಂಟು ಇರ್ತಾವ. ಆ ತಿಂಡಿ ಹೊಟ್ಟೆ ಇದ್ದಾಗ ಯಾವ್ದು ತರೋದು ಬೇಡ. ದಯವಿಟ್ಟು ನಾವ್ ಏನೇ ಇದ್ರು ಸಹಿತ ನಮ್ಮ ಊರ ರಾಜಕಾರಣ, ನಮ್ಮ ಊರ ವ್ಯವಹಾರ, ನಮ್ಮ ಏನೇ ವ್ಯವಹಾರ ಇದ್ರು ಸಹಿತ ಅದನ್ನ ಬದಿಗಿಟ್ಟು ರಮೇಶ ರಮೇಶನ ಕತ್ತಿಯವರ, ನಿಖಿಲಣ್ಣ ಕತ್ತಿಯವರ ಅವ್ರ ಜೊತೆಗೂಡಿ ಎ ಬಿ ಪಾಟೀಲ್ರ ಏನ್ ನಿರ್ಣಯ ತಗೋತಾರಲ್ಲ ಆ ನಿರ್ಣಯಕ್ಕೆ ನಾವು ಊರವರೆಲ್ಲ ಬದ್ಧವಾಗಿರೋನು. ಮತ್ತ ಹೆಂಗ ತೋರ್ಸೋಣ ಅಂದ್ರ ಪಾಪ ಅವ್ರು ನಮ್ಮ ಊರಿಗೆ ತೋರಿಸಿದಾರಲ್ಲ, ಅದಕ್ಕೆ ಪರ್ಯಾಯವಾಗಿ ಅದನ್ನ ಹಂಗ ತೋರ್ಸ್ಬೇಕು ನಾವು. ಅಂದ್ರೆ ನಾವ್ ಅದಕ್ಕೆ ಮಾಡಿದಂಗ. ಯಾಕಂದ್ರ ಎಲ್ಲಾ ಊರವ್ರು ಮಾಡೋದಾರ ನಾವು ಮಾಡಿದಂದ್ರ ಆಗಂಗಿಲ್ಲ. ಆ ದೊಡ್ಡ ಪ್ರಮಾಣದಾಗ ಹಂಗ ವೋಟಿಂಗ್ ಆತು. ಅವತ್ತು ಏನೇ ಕಷ್ಟ ಸುಖದಾಗ ನಾವಿದ್ವಿ ಅಂದ್ರ ಬಹುಶಃ ನಮ್ ಕಷ್ಟ ಸುಖದಾಗ ಅವ್ರು ಆಲ್ರೆಡಿ ಅದಾರನ. ಯಾಕಂದ್ರ ಇಟ್ಟೆಲ್ಲಾ ಕಷ್ಟ ಡಿ ಸಿ ಸಿ ಬ್ಯಾಂಕ್ ಇಡೀ ಎಲ್ಲಾ ಮಾಡ್ರು ಸಹಿತ ಮಾದೇವಣ್ಣ ಆತು, ನಾವ್ ದೊಡ್ಡ ಪ್ರಮಾಣದಾಗ ಹಂಗ ವೋಟಿಂಗ್ ಆತು. ಅವತ್ತು ಏನೇ ಕಷ್ಟ ಸುಖದಾಗ ನಾವಿದ್ವಿ ಅಂದ್ರ ಬಹುಶಃ ನಮ್ ಕಷ್ಟ ಸುಖದಾಗ ಅವ್ರು ಆಲ್ರೆಡಿ ಅದಾರನ. ಯಾಕಂದ್ರ ಇಟ್ಟೆಲ್ಲಾ ಕಷ್ಟ ಡಿ ಸಿ ಸಿ ಬ್ಯಾಂಕ್ ಇಡೀ ಎಲ್ಲಾ ಮಾಡ್ರು ಸಹಿತ ಮಾದೇವಣ್ಣ ಆತು, ನಾವಾತು, ಬಸವಂತಪ್ಪಣ ಆತು, ಒಂದ್ ಐದಾರು ಸಲ ಹೋದ್ರು ಸಹಿತ ಮೇನ್ ಅವ್ರ ಕಷ್ಟದಾಗ ಇದ್ದವ್ರು ನಾವೇ ಇದ್ದು. ಅವರಿಂದ ಲಾಭ ತಗೊಂಡವ್ರು ನೂರ ಎಂಟು ಮಂದಿ ಎಲ್ಲ ಎಲ್ಲೆಲ್ಲಿ ಹೊಂಟವ್ರು, ಎಲ್ಲೆಲ್ಲಿ ಬರಲ್ಲ. ಅವ್ರ ಏನ್ ಮಾಡ್ತಾರ ಮಾಡಿ, ಆ ವಿಷಯ ನಮ್ಗೆ ಏನ್ ಬೇಡ. ನಾವು ಬಡ್ಡಿಂದ್ರ ಆ ಫ್ಯಾಮಿಲಿ ಹಿಂಬಾಲ್ ನಮ್ಮ ಊರ್ ಹಂಗ ಬಂದೈತಿ, ಆ ಫ್ಯಾಮಿಲಿ ಹಿಂಬಾಲ್ ನಮ್ಮ ಊರ್ ಇನ್ನು ಮುಂದಾದ್ರು ಸಹಿತ ಇದೇ ರೀತಿ ಇರಬೇಕು. ಈ ರೀತಿ ಇರೋದ್ರಿಂದ ಬಹುಶಃ ನಮ್ಮ ಊರಿಗೆ ಒಳ್ಳೆ ಭವಿಷ್ಯ ಐತಿ. ಮತ್ತ ಅವರಿಂದಂತೂ ನಾವು ಲಾಭ ತಗೊಂಡೇವು. ಆ ಲಾಭ ತಗೊಂಡು ಹೇಳೋದ ಕೇಳೋದ ಅರ್ಥ ಇರಂಗಿಲ್ಲ. ಯಾಕಂದ್ರೆ ನಮ್ಮ ಊರ ನಮ್ಮ ಮನೆಯದವ್ರು ತಿಳ್ಕೊಂಡಾರ ಮೇಲೆ ಅದನ್ನ ಚರ್ಚೆ ಮಾಡಿ ಅರ್ಥ ಇರಂಗಿಲ್ಲ. ಒಂದ್ ಸಂದರ್ಭ ಒಂದ್ ಟಿಕೆಟ್ ಕೊಟ್ಟಿರ್ಬೇಕು, ಬೇಕಾದ್ರೆ ಬೇಕಾದ್ರೆ ಒಂದು ಕೆಲಸ ನಾವು ಬ್ಯಾಂದಿರ್ಬೇಕು, ನಾವು ಬ್ಯಾಂದಿರ್ಬೇಕು. ನನ್ನ ಟ್ರೀಟ್ಮೆಂಟ್ಗೆ ಅಂತೂ ಮೊದಲನೇ ಕೆಲಸ ನಮ್ಮ ಊರಿಗೆ ಪ್ರಾಶಸ್ತ್ಯ ಕೊಟ್ಟ ಮಾಡಿದವರು. ಅದಕ್ಕಾಗಿ ಅವ್ರು ಈ ರೀತಿಯ ಒಂದು ಹೆಂಗೆ ಒಂದು ಸಂದೇಶ ಅವರಿಗೆ ಪ್ರತಿಯೊಬ್ಬರು ನಮ್ಮ ಪೌಣಿ, ನಮ್ಮ ತಾಲೂಕಿನಾಗ ಯಾರು ಅದಾರಲ್ಲ ಪ್ರತಿಯೊಬ್ಬರಿಗೂ ಒಂದು ಬೋರ್ಡ್ ಹಚ್ಚೋದ, ಈ ಸಲ ನಮ್ಮ ಸರ್ಕಾರ ಹಿಂಗ್ ಮಾಡಿ ಅಂದ್ರೆ ನಮ್ಮ ಊರಟ್ಟ ಮಾಡೋ ಅವಶ್ಯಕತೆ ಇಲ್ಲ. ನಮ್ಮ ಊರಂತ ನಾವೆಲ್ಲರೂ ಪ್ರಾಮಾಣಿಕ ಅವ್ರ ಮಟ್ಟದಲ್ಲಿ ನಮ್ಮ ಸಂಬಂಧ ಐತಿ, ನಾವು ಮಾಡ್ತೇವೆ. ಇದ್ರಾಗಂತೂ ಯಾರು ಮಾತಿಲ್ಲ. ಹುಕ್ಕೇರಿ ತಾಲೂಕು ನಮ್ಮ ನಮ್ಮ ರಿಲೇಷನ್ ಯಾರ್ದೈತಿ, ನಮ್ಮ ಕಳವಳಿ ಯಾರು ಯಾರ್ದಾರು, ನಮ್ಮ ದೋಸ್ತರು ಯಾರ್ದಾರು, ಅವ್ರು ಎಲ್ಲಾರು ಚೆಕ್ ಫೋನ್ ಮುಖ್ಯನ ಆದ್ರೆ ಫೋನ್ ಮುಖ್ಯನ. ಒಂದ್ಸಲ ಒಂದ್ ಒಂದ್ ದಿವಸ ಅವ್ರ ಮನೆಗೆ ಹೋಗಿ ಬಂದ್ರೆ ಏನ್ ತಪ್ಪಿಲ್ಲ. ಪೌಣ್ಯರ ಮನೆಗೆ ಪೌಣ್ಯರ ಮನೆಗೆ ಹೋದಾಗ ಆಗ್ತೈತಿ, ನಮ್ಮ ತಾಲೂಕಿನಾಗ ಪ್ರಚಾರ ಮಾಡಿದಾಗ ಆಗ್ತೈತಿ. ಮತ್ ಈ ವಿಷಯ ಸಂಬಂಧ ಅವರಿಂದ ಏನೂ ಅಪೇಕ್ಷೆ ಮಾಡೋದು ಬೇಡ. ಅವ್ರು ಏನು ಕೊಡೋದು ಕೊಡ್ತಾರೋ, ಮಾಡೋದು ಮಾಡ್ತಾರೋ, ಅವ್ರು ಆ ವಿಷಯ ಬೇರೆ ಇರಲಿ. ಅದ್ರ ಜೊತೆಗೆ ನಮ್ಮ ತಾಲೂಕು ಮತ್ತೊಂದು ಇದ್ರ ಜೊತೆಗೆ ಇದನ್ನ ಯಾಕೆ ಮಾಡ್ಬೇಕಾಗಿತ್ತು ಅಂದ್ರೆ, ಈಗ ನಮ್ಮ ತಾಲೂಕಿನ ಅವ್ರು ಇಬ್ಬರು ಮಂದಿ ಯಾರ ಎ ಬಿ ಪಾಟೀಲ್ ಆಗ್ಲಿ, ರಮೇಶನ ಕತ್ತಿ ಅವರಾಗ್ಲಿ, ಇತರ ನೇತೃತ್ವವನ್ನು ಮಾಡೋದ ತೆಪ್ಪ ನಮಗೇನ್ರ ಫೇಲ್ ಆದಿವಿ ಅಂದ್ರ ನಾವ್ ಯಾರ ಮನೆಗೆ ಹೋಗ್ಬೇಕು, ಅದು ಒಂದ್ ತಾಳೆ ಬೇಕಲ್ಲ ಮುಂದ. ಅದು ಏ ಹೋಗಾಕ ತಾಳೆ ಬೇಕಲ್ಲ, ಒಂದ್ ಏನು ವಿಷಯ ಬೇಕಲ್ಲ. ಅದಕ್ಕಾಗಿ ದಯವಿಟ್ಟು ನಮ್ಮ ಮನ್ಯಾಗ ಹೋಗಾಕ ನಮ್ಗೆ ರಾತ್ರಿ ಬಾರದಾಗ ಹೋಗೈತಿ, ಹಗಲಿನ ಹಾಕೈತಿ, ಯಾವಾಗ ಬೇಕಾದ್ರೆ ಹಾಕೈತಿ. ನಮ್ಮ ಮನ್ಯಾಗ ಹೋಗಾಕೈತಿ, ನಾವು ಹೋಗೋಣ್ರಿ. ಅದನ್ನ ಬಿಟ್ಟು ನಾವು ಏನಾರ ಫೇಲ್ ಆದಿವಿ ಅಂದ್ರ ಎಂತ ಗಳಿಸಿ ನಮ್ಮನ್ನ ಕರ್ಕೊಳಕ ಯಾರು ಇರಂಗಿಲ್ಲ. ಮತ್ ಯಾರ ಮನೆಗೆ ನಾವು ಹೋಗಾಕ ಬರೋದೂ ಇಲ್ಲ. ಯಾಕಂದ್ರೆ ಹೋಗಾಕ ನಮ್ಗೆ ಮೊದಲು ಮಾಡಿ ಸರುದೂ ಇಲ್ಲ. ಅದಕ್ಕಾಗಿ ದಯವಿಟ್ಟು ಇದನ್ನ ಹೆಂಗ ತಗೋಬೇಕಂದ್ರ, ಬಹುಶಃ ರಮೇಶ್ ನಾಯಕ್ ಎಲೆಕ್ಷನ್ ನಿಂತಿಲ್ಲ, ಅವ್ರೇನ್ ಪೆನಲ್ ಮಾಡಿಲ್ಲ, ಎ ಬಿ ಪಾಟೀಲ್ ನಿಂತಿಲ್ಲ, ಅವ್ರೇನ್ ಪೆನಲ್ ಮಾಡಿಲ್ಲ, ನಾವು ನಿಂತೇವಪ್ಪ, ನಾವು ಪೆನಲ್ ಮಾಡಿದೆವು, ಇದನ್ನ ನಾವು ಆಚೆ ತರಬೇಕು ಅನ್ನೋ ಮಟ್ಟದಾಗ ನಾವು ಪ್ರಯತ್ನ ಇದೆ. ಯಾಕಂದ್ರೆ ಪ್ರತಿಯೊಬ್ಬರ ತಾಕ ಒಂದ್ ಸ್ಟ್ಯಾಂಡರ್ಡ್ ಇರ್ತೈತಿ. ಒಬ್ಬ ಹುಡುಗನ ತಾಕ ಹತ್ತು ಮಂದಿ ದೋಸ್ತ ಇರ್ತಾರೆ ತಾಲೂಕಿನಾಗ, ಹತ್ತು ಮಂದಿ ದೋಸ್ತ್ ಮಾಡ್ಕೊಂಡು ಫೋನ್ ಮಾಡಿ ಹೇಳೋದ, ಹತ್ತು ಮಂದಿ ರಿಲೇಷನ್ ಫೋನ್ ಮಾಡಿ ಹೇಳೋದ, ಈ ತರ ಮಾಡಿದಂದ್ರ ಆಟೋಮೆಟಿಕ್ ನಮ್ಮ ಊರಿಂದ ಒಂದು ಹೊಸ ಕ್ರಾಂತಿ ಆಗಲಿ. ಈ ನಮ್ಮ ಊರಿಂದ ಬಹುಶಃ ಸುತ್ತಮುತ್ತ ಹಿಂಗ ನಾನಾಗ ಗೆದ್ದಿರಪ್ಪ ಅನ್ನುವಂತ ಭಾವನೆ ಅವರಲ್ಲೇ ಬರ್ಲಿ. ಆ ರೀತಿ ಬರೋದ್ರಿಂದ ನಮ್ಮ ಊರಿಂದ ಒಂದು ಒಳ್ಳೆ ಸಂದೇಶ ಅವ್ರಿಗೆ ಕೊಟ್ಟಂಗ ಆಗತೈತಿ. ಮತ್ತ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ನಾವು ಮಾತು ಕೊಟ್ಟಾರು, ಬೇಕಾದಾಗಲಿ ಈ ಎಲೆಕ್ಷನ್ ಅಂತೂ ಮಾಡೋದನ್ನ ಅದು ಗೆಲ್ಲೋದನ್ನ ಅದ್ರಾಗಂತೂ ಎರಡು ಮಾತು ಅವ್ರು ಹೇಳಿದಾರ. ಅವ್ರ ಪ್ರಯತ್ನ ಅವ್ರು ಮಾಡ್ತಾರೋ, ಅದರ ಜೊತೆಗೆ ನಮ್ಮ ಪ್ರಯತ್ನ ನಾವು ಮಾಡ್ಬೇಕು. ಯಾಕಂದ್ರೆ ಅವ್ರು ಒಬ್ಬರ ಮಾಡ್ತಾ ಅಡ್ಕೋತ್ ಕೂತೀವಿ ಅಂದ್ರೆ ಹಿಂದಾಗಡಿಸೆ ಅದು ಟೈಮಿಂಗ್ ಮೀರಿ ಹೋದ ನಂತರ ಇದು ಮಾಡಕ್ ಬರಂಗಿಲ್ಲ. ಈಗ ಟೈಮ್ ಐತಿ, ಇನ್ನೂ ಟೈಮ್ ಭಾಳ ಐತಿ. ಅಡ್ಕಂತಕ ನಾವೇ ಏನ್ ತಿರುಗಾಡೋದು ಬೇಡ, ಏನ್ ಬೇಡ. ನಮ್ಮ ಪೌಣ್ಯರಪ್ಪ ಈ ಮನೆಗೆ ಹೋದಾಗ ಹೇಳೋದ ಕೇಳೋದ ಚರ್ಚೆ ಮಾಡೋದ, ಒಂದ್ ನಮನಿಗೆ ಹೆಂಗೆ ಪ್ರಚಾರ ಮಾಡ್ಬೇಕಲ್ಲ, ಈ ತರ ಪ್ರಚಾರ ಮಾಡಿದ್ರಂದ್ರ ಆಟೋಮೆಟಿಕ್ ಒಂದೀಟ ಆ ಹಂತಕ್ಕೆ ವಿಷಯ ಬರ್ತೈತಿ. ಮತ್ತ ರಮೇಶ್ ಅಣ್ಣ ಆತು, ಎ ಬಿ ಪಾಟೀಲ್ ಆತು, ಅವ್ರ ಕೈ ಬಲಪಡಿಸೋಣ. ಅದರ ಜೊತೆಗೆ ನಮ್ಮ ಊರಾಗಿಂದ ಏನೇ ವ್ಯವಹಾರ ಇದೆ, ದಯವಿಟ್ಟು ರಾಜಕಾರಣದ ವಿಷಯ ಏನೇ ಇದ್ರು ಸಹಿತ ಈ ಎಲೆಕ್ಷನ್ ಚರ್ಚೆ ಮಾಡೋದು ಬೇಡ. ಒಂದಿಷ್ಟು ಸಣ್ಣ ಪುಟ್ಟು ಬೇಕಾದ್ರೆ ಎಲ್ಲಾ ತಮ್ಮ ಹಣ ಮಾಡಿ ಅಂತ ತಿಳ್ಕೊಂಡ್ಬಿಡ್ರ. ಯಾಕಂದ್ರೆ ಈ ರಾಜಕಾರಣದಾಗ ಏನೋ ತಪ್ಪಾಗಿದ್ರು ಸಹಿತ ಎಲ್ಲಾ ತಮ್ಮ ಹಣ ಮಾಡಿ ಅಂತ ತಿಳ್ಕೊಂಡ ಈ ಒಂದು ಎಲೆಕ್ಷನ್ ಮುಗಿತಕ ದಯವಿಟ್ಟು ಆ, ರಮೇಶ್ ಅಣ್ಣ ಮತ್ತೆ ಎ ಬಿ ಪಾಟೀಲ್ ಅವ್ರನ್ನ ಆಯಾಸ ತಕ ನಾವು ಪ್ರಾಮಾಣಿಕವಾದಂತ ಪ್ರಯತ್ನ ಮಾಡುತ್ತ ಹೇಳಿ ಮತ್ತ
ಅಲ್ಲ ಸ್ವಾಮಿಗಳ,
ಬೇಕಾದ್ರ ಅವ್ರ ಯಾವಾಗ ಕೇಳ್ತಾರ ಕೇಳ್ರಿ. I D card ಬೇಕಾದ್ರೆ ನಮ್ಮ ಯಾರು ಕೊಟ್ರೆ ಮಾಡ್ಕೊಂಡ್ ಬರ್ತೀವಿ, ಹೇಳ್ತೀವಿ, ಎಲ್ಲ ಮಾಡ್ತೀವಿ. I D card photo ಅಂದ್ರೆ ಯಾಕಂದ್ರೆ ನಾವು ವೋಟಿಂಗ್ ಏನ್ ತಯಾರಿ ಬೇಕಲ್ಲ, ಆ ತಯಾರಿ ಮಾಡ್ಕೋಬೇಕು. ಮಾಡ್ಕೊಂಡಿಲ್ಲ ಮತ್ತೆ ನಾವು ಎಷ್ಟು ಶಾಣೆ ಆದ್ರೂ ಸಹಿತ I D card ಮಾಡ್ಕೊಂಡಿದ್ರೆ ವೋಟ್ ಬರಂಗಿಲ್ಲ. ವೋಟ್ ಬರ್ಲಿಲ್ಲ ಮತ್ತೆ ಆ ದಿವಸ ಹೋಗಿ ಹೊಳ್ಳಿ ಬಂದ್ರೆ ಒಂದ ವೋಟ್ ಅಂದ್ರೆ ಅಮೂಲ್ಯವಾದ ವೋಟ. ಯಾಕಂದ್ರ ಅವರು ಆ ಕಡೆ ಅಟ್ಟ ಸ್ಟ್ರಾಂಗ್ ಡಿಸಿಷನ್ ತಗೊಳ್ಳೋರು, ಇವ್ರು ಹಂಗ ತಗೊಳ್ಳೋರು. ಒಂದು ವೋಟ್ ಅಮೂಲ್ಯವಾದ ತಿಳ್ಕೊಂಡು ನಮ್ಮ ಆ ರೀತಿ ನಮ್ಮ ತಯಾರಿ ನಾವು ಇರೋಣ ಅಂತ ಹೇಳಿ. ಮತ್ತೆ
ತಮ್ಮಗಳ.
I D card ಮಾಡ್ಸೋದು ಇನ್ನೂ ಏಳು ತಾರೀಕು ಲಾಸ್ಟ್ ಇದೆ, ಏಳು ತಾರೀಕು ಲಾಸ್ಟ್ ಐತ್ರಿ. ಮತ್ತೇನು ಅವ್ರಿ
ನಮ್ಗ ಈಗ ಒಬ್ಬೊಬ್ಬರ ಹೆಸರನ್ನ ಎರಡೆರಡು ಕನೆಕ್ಷನ್ ಇರ್ತಾವ್ರೆ.
ಒಂದ ಹೋಟೆಲ್.
ಓಟ್ ಅಂದ್ರೆ ಈಗ ಬಿಲ್ ಬಿಲ್ ಎರಡು ಫೇಲ್ ಆಗಿರ್ಬೇಕು.
ಹಾ, ಎರಡು ಬಿಲ್ ಪೇಡ್ ಆದಾಗನ ಬರೋದು.
ಬೇಡ. ಹಾ,
ಎರಡು ಬಿಲ್ ಪೇಡ್ ಆದಾಗನ ಬರ್ತೈತಿ. ಒಂದು.